ಆತ್ಮೀಯರೇ ನಮಸ್ಕಾರ. ಇವತ್ತು ನಾನು ನಾಗರತಿ ಅನ್ನೋ ಒಂದು ಪ್ರದೇಶಕ್ಕೆ ಹೋಗ್ತಾ ಇದ್ದೇನೆ. ಹೋಗುವ ದಾರಿಯಲ್ಲಿ ಇದು ಕಾಡೂರು ಅಂತೇಳಿ ಹೆಸರು. ಹೆಸರಿಗೆ ತಕ್ಕ ಎರಡೂ ರಸ್ತೆಯ ಎರಡೂ ಪಾರ್ಶ್ವಗಳಲ್ಲಿ ದಟ್ಟ ಕಾಡಿದೆ ನೋಡಿ. ಯಾವ ರೀತಿ ಕಾಣ್ತಾ ಇದೆ, ಎಷ್ಟು ಸುಂದರವಾಗಿ ಕಾಣ್ತಾ ಇದೆ ನೋಡಿ. ಇದೇ ದಾರಿಯಲ್ಲಿ ನಾನು ಮುಂದೆ ಹೋಗಬೇಕು. ಹಾಗೆ ತೋರಿಸ್ತಾ ಹೋಗ್ತೀನಿ. ಇನ್ನು ಮುಂದೆ ಇನ್ನೂ ದಟ್ಟ ಆಗ್ತಾ ಹೋಗ್ತದೆ ನೋಡಿ. ಅರಣ್ಯ ಇಲಾಖೆ ಕಾಡು. ಮತ್ತು ನಾಗರತಿಯ ಸೌಂದರ್ಯವನ್ನು ನೋಡ್ತಾ ಇದು ಎಂಥ ಪ್ರದೇಶ ಅನ್ನೋದನ್ನು ನೀವು. ಸ್ನೇಹಿತರೆ ನಮಸ್ಕಾರ. ನಾನೀಗ ನಾಗರತಿಗೆ ಬಂದಿದ್ದೀನಿ. ಇಲ್ಲಿಯ ಒಂದು ಇಡೀ ಪರಿಸರವನ್ನು ಜೊತೆಗೆ ನಾಗರತಿ ದೇವತೆಯ ವಿಶೇಷತೆಯನ್ನು ಇವತ್ತು ನಿಮ್ಮ ಜೊತೆ ಹಂಚಿಕೊಳ್ತಾ ಇದ್ದೇನೆ. ನೀವು ಒಂದಷ್ಟು ಹೊತ್ತು, ಸುಮಾರು ಒಂದು ಕಾಲು ಗಂಟೆ ನನ್ನ ಜೊತೆ ಇರಬೇಕಾಗುತ್ತೆ. ಈ ಪರಿಸರವನ್ನು ನಿಮ್ಮ ಜೊತೆ ಅಥವಾ ನನ್ನ ಜೊತೆ ನೀವು ಆನಂದಿಸಬೇಕು ಅನ್ನೋದು ನನ್ನ ಇಚ್ಛೆ. ಹೀಗೆ ಒಳಗೆ ಹೋಗೋಣ. ನಾಗರತಿ ಅನ್ನೋ ಒಂದು ನಾಗದೇವತೆಯ ಒಂದು ಕಾಲದಲ್ಲಿ ಬನ, ಈಗ ಸುಂದರವಾದ ಗುಡಿಯಾಗಿದೆ ನೋಡಿ. ಈ ಹಿಂದೆ ಇದು ಜೀರ್ಣೋದ್ಧಾರ ಆಗಿ ಈಗ ಶಿಲಾಮಯ ಇತ್ತೀಚೆಗೆ ಆದದ್ದು. ಅದಕ್ಕಿಂತ ಹಿಂದೆ ಮಾಡಿಲ್ಲದ ಮಣ್ಣಿನ ಒಂದು ಈ ರೀತಿ ಕಟ್ಟಡ ಆಗಿತ್ತು ನೋಡಿ. ಹೇಗೆ ಕಾಣ್ತಾ ಇದೆ ನೋಡಿ. ಈ ಹಸಿರು ಪರಿಸರದ ನಡುವೆ ಎಷ್ಟು ಶಾಂತತೆ ಇದೆ ನೋಡಿ. ಜೀರುಂಡೆಗಳ ಶಬ್ದ. ಸ್ವಲ್ಪ ಕಾಡಿನಾಚೆ ಹೋಗೋಣ, ಅಲ್ಲಿ ಮಂಗಟ್ಟೆಗಳ ಕೂಗು ಕೂಡ ನಿಮಗೆ ಕೇಳುತ್ತೆ. ಅದಕ್ಕಿಂತ ಮೊದಲು ನಾಗರತಿ ದುರ್ಗಾ ಪರಮೇಶ್ವರಿ ದೇವಿಯ ದರ್ಶನ ಮಾಡೋಣ. ನೋಡಿ ಇಲ್ಲಿ ನಾಗರತಿ ದುರ್ಗಾ ಪರಮೇಶ್ವರಿ ದೇವತೆ, ಸುಂದರವಾದ ಮೂರ್ತಿ ಇದೆ ನೋಡಿ. ಒಳಗಿನ ವಾತಾವರಣ ನೋಡಿ, ಮಾಡಿಲ್ಲ. ಇದೊಂದು ವಿಶೇಷತೆ ಈ ದೇವಸ್ಥಾನಕ್ಕೆ, ಮಾಡಿಲ್ಲ ನೋಡಿ. ಮಾಡು ಕಟ್ಟುವ ಕ್ರಮನೇ ಇಲ್ಲ ಅಂತ ಇದರ ಐತಿಹ್ಯದಲ್ಲಿದೆ. ಈಗ ಹಾಗೆ ಹೊರಗೆ ಹೋಗೋಣ.
ಒಂದು ಸುತ್ತು ಹೊಡೆಯೋಣ. ಇದು ನಾಗಬಿಂಬಗಳು ನೋಡಿ, ಎಷ್ಟೊಂದು ಸಂಖ್ಯೆಯಲ್ಲಿ ನಾಗಬಿಂಬಗಳಿವೆ ನೋಡಿ. ಈ ಪರಿಸರದ ನಡುವೆ ಹೇಗೆ ಕಾಣ್ತಾ ಇದೆ ನೋಡಿ, ಎಷ್ಟು ಸುಂದರವಾಗಿ ಕಾಣ್ತಾ ಇದೆ. ನಾವೆಲ್ಲ ಬರುವಾಗ ಭಯಭಕ್ತಿಯಿಂದ ಬಂದುಬಿಡ್ತೀವಿ, ಭಯದ ಜೊತೆ ಭಕ್ತಿ ಇರ್ತದೆ. ಹಾಗಾಗಿ ನಮಗೆಲ್ಲ ಈ ಇಲ್ಲಿಯ ಸೌಂದರ್ಯವನ್ನು, ಈ ಚಂದವನ್ನು, ಇಲ್ಲಿಯ ಪ್ರಶಾಂತತೆಯನ್ನು ಆಸ್ವಾದಲಿಕ್ಕೆ ಸಾಧ್ಯ ಇರದಷ್ಟು ನಾವು ಮನಸ್ಸನ್ನು ಗೋಜಲು ಮಾಡ್ಕೊಂಡು ಬಿಟ್ಟಿದ್ದೀವಿ. ಆದರೆ ದೇವರು ಅನ್ನೋ ಶಕ್ತಿ ನಮಗೆ ಪ್ರತಿಫಲನ ಆಗೋದು ಅಥವಾ ಹೊಳೆಯೋದು ನಮ್ಮ ಶಾಂತ ಮನಸ್ಥಿತಿಯಲ್ಲಿ ಇರುವಾಗ ಮಾತ್ರ. ಈ ಪರಿಸರ ನೋಡಿ, ಈ ಪರಿಸರದಲ್ಲಿ ಒಂದು ಅರ್ಧ ಗಂಟೆ ಇದ್ದು ಬಿಟ್ಟರೆ ನಮ್ಮೆಲ್ಲ ಮನಸ್ಸಿನ ಜಂಜಾಟಗಳು, ಬೇರೆ ಬೇರೆ ಸಮಸ್ಯೆಗಳು, ಜವಾಬ್ದಾರಿಗಳು, ಹೋರಾಟಗಳು, ಈ ಎಲ್ಲ ವಿಚಾರಗಳು ನಮ್ಮ ಮನಸ್ಸಿನೊಳಗಿದ್ದರೂ ಇಂಥ ಪರಿಸರಕ್ಕೆ ಬಂದು ಒಂದು ಅರ್ಧ ಒಂದು ಗಂಟೆ ಕಳೆದ್ರೆ ನಮಗೇ ಗೊತ್ತಿಲ್ಲದಾಗೆ ಈ ಇಡೀ ಪರಿಸರ ನಮ್ಮನ್ನು ಆವರಿಸಿಕೊಂಡು ತನ್ನ ಶಾಂತತೆಯನ್ನು ನಮ್ಮೊಳಗೆ ತುಂಬುತ್ತೆ. ಆವಾಗ ನಮ್ಮಲ್ಲಿ ನಮ್ಗೆ ಗೊತ್ತಿಲ್ಲದೆ ಶಾಂತತೆ, ಪ್ರಶಾಂತತೆ ಬರುತ್ತೆ. ಅದರ ಜೊತೆಗೆ ನಮ್ಮಲ್ಲಿ ಆನಂದ ಕೂಡ ಹುಟ್ಟಿಕೊಳ್ಳುತ್ತೆ. ಮೂಲದಲ್ಲಿ ನಾವೆಲ್ಲರ ಆನಂದಮಯರೇ, ಆದರೆ ನಾನಾ ವಿಷಯಗಳ ಸಮಸ್ಯೆಗಳಿಂದ ನಮ್ಮನ್ನು ನಾವು ಕಳ್ಕೊಂಡು ಬಿಟ್ಟಿದ್ದೀವಿ. ಇಂಥ ಪರಿಸರಗಳು ನಮ್ಮನ್ನು ಮತ್ತೆ ನಮ್ಮತನವನ್ನು ನೆನಪು ಮಾಡಿಕೊಳ್ತವೆ. ನೋಡಿ, ಇದು ಹಿಂಬದಿಯ ಇದು ನೋಡಿ, ಇದೊಂದು ಬೋಗಿ ವೃಕ್ಷ ಎಷ್ಟು ದಪ್ಪ ಇದೆ ನೋಡಿ, ಎಷ್ಟು ದೈತ್ಯವಾಗಿ ಬೆಳೆದಿದೆ. ಇದಕ್ಕಿಂತಲೂ ದೊಡ್ಡ ವೃಕ್ಷವನ್ನು ಒಂದು ತೋರಿಸ್ತೀನಿ ಈಗ ನಿಮಗೆ. ಇದು ಹಿಂದುಗಡೆಯ ದೇವಸ್ಥಾನದ ನೋಟ. ಜೀರುಂಡೆಗಳ ಶಬ್ದ ಬಿಟ್ಟು ಬೇರೆ ಏನಾದರೂ ಕೇಳ್ತಾ ಇದೆಯಾ? ಇವೆಲ್ಲ ಪರಿವಾರ ದೈವಗಳು ಅಂತ ಕಾಣುತ್ತೆ ನೋಡಿ. ಇಲ್ಲಿದೆ ಸಣ್ಣ ಗುಂಡ ಇದೆ. ಕಾಡು ನಮ್ಮನ್ನು ಕಾಡಬೇಕು. ಇಂಥ ಪರಿಸರದಲ್ಲಿ ಮಾತ್ರ ನಮ್ಮನ್ನು ನಾವು ತಿಳಿದುಕೊಳ್ಳುವುದಕ್ಕೆ ಸಾಧ್ಯ. ನಾನು ಯಾರು ಅನ್ನೋದು ನಮ್ಗೆ ಇಂಥ ಜಾಗದಲ್ಲಿ ಮಾತ್ರ ತಿಳಿಯಲಿಕ್ಕೆ ಸಾಧ್ಯ. ಕುಟುಂಬದ ನಡುವೆ ಇದ್ದಾಗ, ಸಮಾಜದ ನಡುವೆ ಇದ್ದಾಗ, ತಜ್ಞನಾಗಿದ್ದಾಗ, ಅಧಿಕಾರಿಯಾಗಿದ್ದಾಗ, ರಾಜಕಾರಣಿಯಾಗಿದ್ದಾಗ ನಾವು ಬೇರೆನೇ ಆಗಿರ್ತೀವಿ. ಬೇರೆ ಬೇರೆ ಪಟ್ಟಗಳನ್ನು ಅಲಂಕರಿಸಿಕೊಂಡು ನಾವು ನಮ್ಮತನವನ್ನು ಅಥವಾ ನಮ್ಮನ್ನೇ ನಾವು ಮರ್ತಿರ್ತೀವಿ. ಇಂಥ ಪರಿಸರಕ್ಕೆ ಒಂಟಿಯಾಗಿ ಬಂದಾಗ ಮಾತ್ರ ನಮಗೆ ನಮ್ಮ ಪರಿಚಯ ಆಗುತ್ತೆ ಅಂತ ನನ್ನ ಅನುಭವ. ನೋಡಿ, ಇಲ್ಲೊಂದು ಗುಂಡ ಇದೆ. ಈ ಮರ ನೋಡಿ, ಇದು ಸುಮಾರು ನನ್ನ ಪ್ರಕಾರ ಸುತ್ತಳತೆ ಒಂದು 20 ಅಡಿ ಸುತ್ತಳತೆ ಇರ್ಬೋದು, 20 ಫೀಟ್. ಅಷ್ಟು ದೊಡ್ಡ ಮರ ಇದು.
ಒಂದು ಮುಕ್ಕಾಲು ಭಾಗ ಸತ್ತಿದೆ ಈ ಮರ. ನೋಡಿ, ಇಲ್ಲಿ ಒಂದು ಕಾಲು ಭಾಗ ಇನ್ನೂ ಜೀವ ಇದೆ. ಇದು ಇಲ್ಲಿಯ ವಿಶೇಷತೆ, ನಾಗರತಿಯ ಪರಿಸರದ ವಿಶೇಷತೆ ಅಂದರೆ ಈ ದೈತ್ಯ ಮರ. ಈ ಮರದ ಜೊತೆ ತುಂಬ ಫೋಟೋ ತೆಗೆದಿದ್ದೀವಿ ನಾವು. ಈಗ ನೀವು ನೋಡ್ಬೋದು ಇದರ ಅಳತೆ. ಇದರಲ್ಲಿ ತೋರಿಸ್ಲಿಕ್ಕೆ ಕಷ್ಟ ಆಗುತ್ತೆ, ಆದರೆ ನೋಡಿ. ಎರಡೂ ಕಡೆ ಅರಣ್ಯ ಇಲಾಖೆ ಕಾಡು. ನಾಗರತಿಯ ಬಲಪಾರ್ಶ್ವದ ನೋಟ ನೋಡಿ. ಇಲ್ಲೊಂದು ಸರೋವರ ಕೂಡ ಇದೆ. ಸರೋವರ ಅನ್ನೋದಕ್ಕಿಂತ ಸಣ್ಣ ನದಿ, ಹರಿಯುವಂಥ ನದಿ, ಅದನ್ನು ತೋರಿಸ್ತೀನಿ. ನಾವು ಸಮಯ ಸಿಕ್ಕಿದಾಗ ಮಾಲ್, ಮಹಲ್, ಸಿನಿಮಾ ಥಿಯೇಟರು ಅಥವಾ ದೂರ ದೂರದ ಜನಸಂದಣಿಯ ಸ್ಥಳಗಳಿಗೆಲ್ಲ ಪ್ರವಾಸ ಹೋಗ್ತೀವಿ. ಅಲ್ಲಿ ಇನ್ನೊಂದಷ್ಟು ಅಶಾಂತಿಯನ್ನು ತುಂಬಿಸ್ಕೊಂಡು ಬರ್ತೀವಿ. ಆದರೆ ಇಂಥ ಪರಿಸರಕ್ಕೆ ನಾವು ಆಗಾಗ ಭೇಟಿ ಕೊಡ್ತಾ ಇರಬೇಕು. ಈ ಪ್ರಕೃತಿಯ ಜೊತೆ, ಈ ಹಸಿರಿನ ಜೊತೆ ನಾವು ಒಂದಾಗಬೇಕು. ಒಂದಷ್ಟು ಹೊತ್ತಾದರೂ ಈ ಎಲ್ಲ ಹಸಿರಿನ ನಡುವೆ ನಾವು ಒಂದಾಗಿ ಇದ್ದು ಬಿಟ್ಟಾಗ ನಮ್ಮ ಮಹತ್ವ ಏನು, ನಾವು ಇಲ್ಲಿ ಯಾಕೆ ಬಂದಿದ್ದೀವಿ, ಈ ಜಗತ್ತಿನಲ್ಲಿ ನಮ್ಮ ನಿಜವಾದ ಸಾಧನೆ ಏನು, ಮಾಡಬೇಕಾದದ್ದೇನು, ಎಲ್ಲವೂ ನಮ್ಮ ಮನಸ್ಸಿಗೆ ಬಂದುಬಿಡ್ತದೆ, ಬುದ್ಧಿಗೆ ಹೊಳೆದು ಬಿಡ್ತದೆ. ಈ ನಾಗರತಿಯ ಸ್ಥಳ ಪುರಾಣವನ್ನು ಒಮ್ಮೆ ಹೇಳ್ತೀನಿ ಚಿಕ್ಕದಾಗಿ. ಪುರಾಣದ ಹಿನ್ನೆಲೆಯಂತೆ ದೇವರತಿ, ನಾಗರತಿ, ಚಾರುರತಿ, ಮಂದಾರತಿ, ನೀಲರತಿ ಎನ್ನುವ ಐವರು ನಾಗಕನ್ನಿಕೆಯರು ಶಿವನ ಪುತ್ರ ಸುಬ್ರಹ್ಮಣ್ಯನನ್ನು ವಿವಾಹ ಆಗಬೇಕಂತೇಳಿ ಕೈಲಾಸಕ್ಕೆ ಹೋಗ್ತಾರೆ. ಅಲ್ಲಿ ನಂದಿಕೇಶ್ವರನಿಂದ ಶಾಪಗ್ರಸ್ತರಾಗ್ತಾರೆ. ಶಾಪ ವಿಮೋಚನೆಗೆ ದುರ್ಗೆಯ ಮೊರೆ ಹೋಗ್ತಾರೆ. ಪರಮೇಶ್ವರಿಯ ಅಭಯವಾಣಿಯಂತೆ ಭೂಮಿಗೆ ಬಂದು ನೆಲೆಸಿದ ಸಂದರ್ಭ ಸಹ್ಯಾದ್ರಿ ತಪ್ಪಲಿನಲ್ಲಿ ಕಾಡ್ಗಿಚ್ಚಿಗೆ ಸಿಲುಕ್ತಾರೆ. ಜೀವನ್ಮರಣ ಸ್ಥಿತಿಯಲ್ಲಿ ಇರುವಾಗ ಆವಂತಿಯ ದೊರೆ ದೇವವರ್ಮನಿಂದ ರಕ್ಷಿಸಲ್ಪಟ್ಟು ಅರಸನ ಉತ್ತರಿಯಲ್ಲಿ ಐವರು ನಾಗಕನ್ನಿಕೆಯರನ್ನು ಹಿಡಿದುಕೊಂಡು ಬರುತ್ತಿರುವಾಗ ಹಿರಿಯ ನಾಗಕನ್ನಿಕೆ ದೇವರತಿ ಶೇಡಿಮನೆ ಗ್ರಾಮದ ಅರಸಮ್ಮ ಕಾನು ಎಂಬಲ್ಲಿಯೂ, ನಾಗರತಿ ಹಿಲಿಯಾಣ ತಾಲೂಕಿನ ಚೋರಾಡಿಯಲ್ಲಿಯೂ, ಮಂದಾರತಿ ಮಂದಾರ್ತಿಯಲ್ಲಿಯೂ, ನೀಲಾರತಿ ನೀಲಾವರದಲ್ಲಿಯೂ ನೆಲೆಸುತ್ತಾರೆ. ಇದು ಸಣ್ಣ ಒಂದು ಮಾಹಿತಿ ನನಗೆ ಗೂಗಲಲ್ಲಿ ಸಿಕ್ತು. ಸ್ಥಳ ಪುರಾಣ ಏನೇ ಇರಲಿ, ಇಲ್ಲಿ ದೈವಿಕ ಕಂಪನ ಇದೆ. ಈ ಪರಿಸರದಲ್ಲಿ ನಾಗದೇವತೆಯ ಅಥವಾ ನಾಗರತಿಯ ದೈವಿಕ ಕಂಪನ ಇದೆ, ಅದು ನಮಗೆ ಫೀಲ್ ಆಗುತ್ತೆ. ಹಾಗೆ ಒಂದು ಸಣ್ಣ ಕೊಳವನ್ನು ತೋರಿಸ್ಬಿಡ್ತೇನೆ, ಹರಿಯುವಂಥ ಸಣ್ಣ ನದಿಯನ್ನು ತೋರಿಸ್ಬಿಡ್ತೇನೆ ನಿಮಗೆ.
ಬರೀ ಶಬ್ದ ಕೇಳ್ತಾ ಇದೆ ನೋಡಿ ಇಲ್ಲಿ. ಇಂಥ ಪರಿಸರದಲ್ಲಿ ಎಷ್ಟು ಹೊತ್ತಿದ್ರೂ ಯಾವುದೇ ಬೇಸರ ಜಿಗುಪ್ಸೆ ಉಟ್ಕೊಳ್ಳೋದಿಲ್ಲ. ಮನಸ್ಸು ಬಹಳ ಚೈತನ್ಯಪೂರ್ಣವಾಗಿರ್ತದೆ. ಸ್ವಲ್ಪ ಮಳೆ ಹನಿತಾ ಇದೆ ನೋಡಿ. ಸಣ್ಣ ಒಂದು ತೋಡು, ತೊರೆಯ ಥರ ಹರಿತಾ ಇದೆ ನೋಡಿ. ನೀರಿನ ಶಬ್ದ ಕೇಳ್ತಾ ಇದೆಯಾ? ಜುಳು ಜುಳು ನಾದ ನೋಡಿ. ಈ ಶಬ್ದವನ್ನು ನಾವು ಯಾವತ್ತಾದರೂ ತಾಳ್ಮೆಯಿಂದ ಕೂತ್ಕೊಂಡು ಕೇಳಿದ್ದಿದೆಯೇ? ಕೆಲವೇ ಕೆಲವರು ಕೇಳಿರ್ಬೋದು. ಅಲ್ಲೆಲ್ಲ ದಟ್ಟ ಕಾಡಿದೆ ನೋಡಿ ಒಳಗೆ. ಆದರೆ ಸ್ನೇಹಿತರೆ, ಒಂದು ಮಾತನ್ನು ನೆನ್ಪಿಟ್ಕೊಳ್ಬೇಕು ನಾವೆಲ್ಲ. ಇಂಥ ಪರಿಸರಕ್ಕೆ ಬಂದಾಗ ನಮ್ಗೆ ಗೊತ್ತಿಲ್ಲದೆ ನಮಗೆ ತುಂಬ ಖುಷಿ ಸಂತೋಷ ಆಗಿಬಿಡ್ತದೆ. ಕಾಡಿನೊಳಗೆ ಹೋದಾಗ, ಇಂಥ ಪ್ರಶಾಂತ ಪರಿಸರದಲ್ಲಿ ಸುತ್ತಾಡಲಿಕ್ಕೆ ಶುರು ಮಾಡಿದ ಕೂಡಲೇ ನಮ್ಮಲ್ಲಿ ವಿಚಿತ್ರವಾದ ಒಂದು ಖುಷಿ ಬಂದುಬಿಡ್ತದೆ. ಈ ಖುಷಿಯನ್ನು ನಾವು ಹೇಗೆ ವ್ಯಕ್ತಪಡಿಸಬೇಕಂತ ಗೊತ್ತಾಗದೆ ಕಾಡಿನ ನಡುವೆ ನಿಂತುಕೊಂಡು ಜೋರಾಗಿ ಕಿರಿಚ್ಬಿಡ್ತೀವಿ, ಚಿತ್ರ ವಿಚಿತ್ರವಾಗಿ ಕಿರಿಚಿಬಿಡ್ತೀವಿ, ಬೊಬ್ಬೆ ಹೊಡಿತೀವಿ, ಗಲಾಟೆ ಮಾಡಲಿಕ್ಕೆ ಶುರು ಮಾಡ್ತೀವಿ. ಅಂದರೆ ನಮ್ಮ ಆನಂದವನ್ನು ತೋರಿಸ್ಕೊಳ್ಳುವಂಥ ಒಂದು ಕ್ರಮ ಅಂತ ನಾವು ಅನಿಸ್ಬಿಟ್ಟಿದ್ದೀವಿ. ಹಾಗೆ ಮಾಡಬಾರ್ದು ಯಾವತ್ತು. ಇಂಥ ಕಾಡುಗಳ ಒಳಗೆ, ಇಂಥ ಪರಿಸರಕ್ಕೆ ಬಂದಾಗ ಇಲ್ಲಿರುವಂಥ ಅನೇಕ ಜೀವಜಂತುಗಳು ಇದೇ ಪರಿಸರದಲ್ಲಿ ಹುಟ್ಟಿ ಇದೇ ಪರಿಸರದಲ್ಲಿ ಬೆಳೀತಾ ವಾಸ ಮಾಡ್ತಾ ಇರ್ತವೆ. ಅಂಥ ಜೀವಿಗಳಿಗೆ ನಾವು ಅಕ್ರಮ ಪ್ರವೇಶ ಮಾಡಿ ಇನ್ನಷ್ಟು ಗಲಾಟೆ ಮಾಡಿದಾಗ ಅವುಗಳಿಗೆ ತೊಂದರೆ ಆಗುತ್ತೆ, ಹಿಂಸೆ ಆಗುತ್ತೆ, ಹೆದರ್ತಾವೆ, ಅವುಗಳ ಶಾಂತಿಯನ್ನು ನಾವು ಕದಡಿದಾಗುತ್ತೆ. ಹಾಗಾಗಿ ಕಾಡಿನೊಳಗೆ ಬಂದಾಗ ಸುಮ್ಮನೆ ಕಾಡೇ ಕಾಡಾಗಿ ಹೋಗಬೇಕು. ಅಂದರೆ ನಾವೇ ಕಾಡಾಗೋದು, ನಾವೇ ಒಂದು ಮರವಾಗೋದು, ನಾವೇ ಒಂದು ಚಿಟ್ಟೆಯಾಗೋದು, ನಾವೇ ಒಂದು ಪಕ್ಷಿಯಾಗೋದು. ಹಾಗೆ ನಾವು ಇಡೀ ಕಾಡಿನೊಳಗೆ ಪ್ರವೇಶ ಮಾಡ್ತಾ ತಾಳ್ಮೆಯಿಂದ ಕಾಡನ್ನು ಗಮನಿಸ್ತಾ, ಮರಗಿಡಗಳನ್ನು ಗಮನಿಸ್ತಾ, ಕ್ರಿಮಿಕೀಟಗಳನ್ನು ಗಮನಿಸ್ತಾ ಶಾಂತವಾಗಿ ಸುತ್ತಾಡ್ತಾ ಇದ್ದಾಗ ನಮಗೆ ಆದಂಥ ಆನಂದವನ್ನು ನಾವೇ ಸ್ವತಃ ಒಳಗಿಂದೊಳಗೆ ಅನುಭವಿಸಲಿಕ್ಕೆ ಸಾಧ್ಯ ಆಗ್ತದೆ. ನಾವು ಕಿರಿಚ್ಕೊಂಡಾಗ, ಅರಚ್ಕೊಂಡಾಗ ಏನೋ ಒಂದು ಆನಂದ ಸಿಗ್ಬೋದು ನಮಗೆ. ಆದರೆ ಅದಕ್ಕಿಂತಲೂ ಶಾಂತವಾಗಿ ಆನಂದವನ್ನು ಅನುಭವಿಸೋದು ಬೇರೆ ಕ್ರಮ. ಅದರಿಂದ ನಮ್ಮಲ್ಲಿ ಚೈತನ್ಯ ಇನ್ನಷ್ಟು ವೃದ್ಧಿ ಆಗ್ತದೆ. ಈ ಮರಗಳನ್ನು ನೋಡ್ತಾ ಆದಷ್ಟು ನಿಶಬ್ದವಾಗಿ ನೋಡಿ, ಒಂದು ಪಕ್ಷಿ ಕೂಗ್ತಾ ಇದೆ ನೋಡಿ ನೋಡಿ.
ಕೇಳಿಸ್ತಾ ಇದೆಯಾ? ಇದು ಮಂಗಟ್ಟೆ, ಬೂದು ಮಂಗಟ್ಟೆ ಅಥವಾ ಗ್ರೇ ಹಾರ್ನ್ಬಿಲ್ ಅಂತ ನಾವು ಕರಿತೀವಿ. ಈ ಪ್ರದೇಶದಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಅವುಗಳು ಕಾಣಲಿ ಸಿಗ್ತವೆ. ಒಂದು ಸಣ್ಣ ವಿಡಿಯೋ ಕೂಡ ಮಾಡಿದ್ದೇನೆ ಇದರ ಬಗ್ಗೆ. ನಾನು ಇಲ್ಲೊಂದು ಲೇಖನವನ್ನು ಕೂಡ ಬರೆದಿದ್ದೀನಿ. ಮಂಗಟ್ಟೆಗಳ ಕೂಗು ಕೇಳಿಸ್ತಾ ಇದೆ ನೋಡಿ ನೋಡಿ. ಇಂಥ ಪರಿಸರವನ್ನು ನಾವು ನೋಡುವಾಗ, ಸಂಚರಿಸುವಾಗ ತುಂಬ ವೈಜ್ಞಾನಿಕ ದೃಷ್ಟಿಕೋನದಿಂದ ನೋಡಬೇಕಾಗಿಲ್ಲ, ತುಂಬ ಚಿಂತೆ ಮಾಡಬೇಕಾದ ಅಗತ್ಯ ಇಲ್ಲ. ನಾಳೆಗೆ ಏನಾಗುತ್ತೋ ಈ ಪರಿಸರ, ನಾವೆಲ್ಲ ನಾಶ ಮಾಡ್ತಾ ಇದ್ದೀವಿ, ಇನ್ನು ಮುಂದಕ್ಕೆ ಯಾರು ಉಳಿಸ್ತಾರೆ, ಈ ಥರದೆಲ್ಲ ಯೋಚನೆಗಳು ಬೇಕಾಗಿಲ್ಲ. ಸುಮ್ಮನೆ ಕಾಡಿನ ಜೊತೆ ಕಾಡಾಗಿ ಸುತ್ತಾ ಇರೋದು ಇದು ಬಹಳ ಒಳ್ಳೆಯ ಆಲೋಚನೆ ನಮ್ಮದು. ಯಾಕಂದರೆ ಪ್ರಕೃತಿಗೆ ಗೊತ್ತಿದೆ ಯಾವ್ಯಾವ ಪ್ರದೇಶವನ್ನು ಯಾವ್ಯಾವ ರೀತಿಯಲ್ಲಿ ಇಟ್ಟುಕೊಳ್ಳಬೇಕು, ಸಂರಕ್ಷಣೆ ಹೇಗೆ ಮಾಡಬೇಕು, ನಾಶ ಹೇಗೆ ಮಾಡಬೇಕು, ಮತ್ತು ಹೊಸತನ್ನು ಹೇಗೆ ಸೃಷ್ಟಿ ಮಾಡಬೇಕು ಅನ್ನೋದು ಪ್ರಕೃತಿ ಚೆನ್ನಾಗಿ ಗೊತ್ತಿದೆ. ಯಾಕಂದರೆ ಅದೇ ಪ್ರಕೃತಿ ನಮ್ಮನ್ನು ಸೃಷ್ಟಿ ಮಾಡಿದ್ದಲ್ವ, ನಾವು ಆ ಪ್ರಕೃತಿಯ ಕೂಸುಗಳು. ಹಾಗಾಗಿ ನಾವು ಬಹಳ ತಲೆ ಕೆಡಿಸ್ಕೊಳ್ಳದೆ ಇಂಥ ಪರಿಸರವನ್ನು ಎಂಜಾಯ್ ಮಾಡಬೇಕು, ಶಾಂತವಾಗಿ ಎಂಜಾಯ್ ಮಾಡಬೇಕು. ಈ ಪರಿಸರಕ್ಕೆ ನಾನು ಹತ್ತಾರು ಬಾರಿ ಬಂದಿದ್ದೀನಿ ಈ ಹಿಂದೆ. ಆದರೆ ಆವಾಗೆಲ್ಲ ವೀಡಿಯೋ ಮಾಡ್ತಾ ಇರಲಿಲ್ಲ, ಸುಮ್ಮನೆ ಸುತ್ತಾಡ್ತಾ ಇದ್ದೆ. ಈಗ ಒಂದು ನನ್ನ ಸ್ನೇಹಿತರೆಲ್ಲ ಸೇರಿಕೊಂಡು ಯೂಟ್ಯೂಬ್ ಮಾಡಿ ಯೂಟ್ಯೂಬ್ ಮಾಡಿ ಯೂಟ್ಯೂಬ್ ಮಾಡಿ ನಿಮ್ಮ ಜ್ಞಾನವನ್ನಕ್ಕೆ ಶೇರ್ ಮಾಡಿಕೊಳ್ಳಿ ಅಂತ ಹೇಳಿ ಒತ್ತಾಯ ಮಾಡಿ ಯೂಟ್ಯೂಬ್ ಮಾಡಿಸೋದ್ರಿಂದ ನನಗೆ ಆ ಯೂಟ್ಯೂಬ್ಗೆ ಬೇಕಾಗಿ, ಅಂದರೆ ಅಲ್ಲಿರುವಂಥ ನನ್ನ ಸ್ನೇಹಿತರು ನೀವೆಲ್ಲ, ನಿಮ್ಮ ಜೊತೆಯೂ ಕೂಡ ನನ್ನ ಆನಂದವನ್ನು ಹಂಚಿಕೊಳ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಮಾತ್ರ ಈ ವಿಡಿಯೋ ಮಾಡ್ತಿದ್ದೇನೆ. ಮತ್ತು ಬೇರೆ ಯಾವುದೇ ಕಮರ್ಷಿಯಲ್ ಉದ್ದೇಶ ಇಲ್ಲ ಇದರ ಹಿಂದೆ. ನೀವು ಆನಂದಿಸಬೇಕು, ನನ್ನ ಜೊತೆ ನೀವು ಕೂಡ ಈ ಪರಿಸರವನ್ನು ನೋಡಬೇಕು. ಇಂಥ ಪರಿಸರ ನಿಮ್ಮ ಊರಲ್ಲಿ ನಿಮ್ಮ ಸುತ್ತಮುತ್ತ ಇದ್ದರೂ ಕೂಡ ನೀವು ಅಲ್ಲಿ ಹೋಗಿ ಅಲ್ಲಿಯ ಸಂತೋಷವನ್ನು, ಆನಂದವನ್ನು ನೀವು ಸವಿಬಹುದು. ಅದಕ್ಕಾಗಿ ಈ ವಿಡಿಯೋ.